ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ birthday.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಇವತ್ತಿನ ವ್ಲಾಗ್ ವಿಶೇಷ ಏನಂತಂದ್ರ ಆ ಪಜ್ಜುನ್ birthday ಐತ್ ನೋಡ್ರಿ. ಅಂದ್ರ ನನ್ನ ಸಣ್ಣ ಮಗನ್ birthday ಇತ್ತು. ಸೊ ಹಂಗಾಗಿ ವಾಸ್ಕೋ ಬಂದಿವಿ ಅವನಿಗೆ ಬಟ್ಟಿ ಶಾಪಿಂಗ್ ಅಂತೇಳಿ. ಬರ್ಬೇಕಾದ್ರ ಶಾಪ್ ಮಗ್ಲೇನ ಒಂದು ದೇವಸ್ಥಾನ ಐತ್ ನೋಡ್ರಿ, ಒಂದು ಆ, ಗುಡಿ ಇತ್ತು ದೇವಿದು. ಸೊ ಹಂಗಾಗಿ ಒಂಚೂರು ನಮಸ್ಕಾರ ಮಾಡ್ಕೊಂಡ್ರ ಆಯ್ತು ಅಂತೇಳಿ. ಸೊ ಗುಡಿ ನೋಡ್ರಿ, ನೋಡಾಕ ಬಾಳ ಚಂದ ಕಾಣತೈತಿ. ದೇವಸ್ಥಾನ ಅಂದ್ರೆ ಯಾರಿಗೂ ಇಷ್ಟ ಆಗಲ್ಲ. ಸೊ ಹಂಗಾಗಿ ಸ್ವಲ್ಪ ನಮಸ್ಕಾರ ಮಾಡ್ಕೊಂಡು ಮತ್ತೆ ಬಟ್ಟಿ ಶಾಪಿಂಗ್ ಮಾಡಾತ್ವಿ. ಬಟ್ಟಿ ಸ್ವಲ್ಪ ವಿಡಿಯೋ ಹಾಕಿ ನೋಡ್ರಿ. ಶಾಪಿಂಗ್ ಆದ್ಮೇಲೆ ಒಂಚೂರ್ ಏನೈತಿಲ್ಲ ಪಾನಿಪುರಿ ತಿನ್ಕೊಳತ್ತಾರ ಇವ್ರು. ಇದಿಷ್ಟೇ ಬಟ್ಟಿ ಶಾಪಿಂಗ್. ಪಜ್ಜುನ್ birthday ಐತ್ ನೋಡ್ರಿ ಇವತ್ತ, ನನ್ ಸಣ್ಣ ಮಗನ್ birthday. ಸೊ ಇವಾಗ ಎದ್ದನ ಲೇಟ್ ಆಗಿ, ಆಲ್ಮೋಸ್ಟ್ ಲೇಟ್ ಆದ ಟೈಮು. ಸೊ birthday ದಿನ ಅಲ್ಲ, ಹಂಗಾಗಿ ಫ್ರೀ ಆಗಿ ಬಿಟ್ಟಿದ್ವಿ. ಆಕ್ಚುಲಿ ಎಷ್ಟೊತ್ತಿಗಾದ್ರೆ ಹೇಳಿ, ಯಾಕಂದ್ರೆ ಫುಲ್ ಡೇ ಇವತ್ತು ಅವಂದೇ ಅಂತ ಹೇಳಿ. ಸೊ ಏನ್ birthday ಅಂದ್ರೆ ಏನು, ನಮ್ ಕಡೆ ಏನೈತಲ್ಲ ಈ ಎಣ್ಣೆ ಜಳಕ ಏನಂತ ಎಣ್ಣೆ ಸ್ನಾನ ಅಂತಾರಲ್ಲ, ಹಂಗ ಎಣ್ಣೆ ಜಳಕ ಫಸ್ಟ್ ಮಾಡೋದು. ಸೊ ಲೇಟ್ ಆಗಿ ಎದ್ದಾನ ಅನ್ಕೊಂಡು ಇವಾಗ ಏನೈತಲ್ಲ ತಲೆಗೆ ಎಣ್ಣೆ ಹಾಕಾಕತ್ತೀನಿ. ಯಾಕಂದ್ರ ಆ ಆಲ್ಮೋಸ್ಟ್ ಇವಾಗ ಮಕ್ಳು ಯಾರು ಎಣ್ಣೆ ಹಾಕೊಂಡ್ ಜಳಕ ಮಾಡೋದ್ ಕಮ್ಮಿನೇ. ಏನಿದ್ರ ಹಬ್ಬ ಇಲ್ಲ ಈ ರೀತಿ birthday ಏನಾದ್ರು ಇರ್ತಲ್ಲ ಅವಾಗಷ್ಟೇ. ಸೊ ಅವಾಗಾದ್ರ ಹಾಕಿ ಮಾಡಿದ್ರ ಹಾಕಿ ಮಾಡ್ಸಿದ್ರ ಆಯ್ತು ಅಂತ ಹೇಳಿ. ಸೊ ಎಣ್ಣೆ ಹಾಕಾಕತ್ತೀನಿ ನೋಡ್ರಿ ಇವಾಗ. ಇವಾಗ ಇನ್ನೇನ್ ಜಳಕಕ್ಕೆ ಕಳಿಸ್ಬೇಕು, ಇನ್ನ ದೇವ್ರಿಗೆ ಕಳಿಸ್ಬೇಕು. ಆಕ್ಚುಲಿ ಏನ ಅವ್ರ ಅಮ್ಮ ಅವ್ರ ಅಮ್ಮರ ಮನೆಗೆ ಹೋಗಿ ಬರ್ಬೇಕು. ಇನ್ಮ್ಯಾಗ ಎಲ್ಲಾ ಸ್ಟಾರ್ಟ್. ಸೊ ಇಲ್ಲಿಂದಾನೇ ಸ್ಟಾರ್ಟ್. ನಮ್ಮ ಏನು ಉತ್ತರ ಕ ಉತ್ತರ ಕರ್ನಾಟಕದ ಕಡೆ ಏನೈತಿ ನೋಡ್ರಿ, ಇದೇ ರೀತಿ ಎಣ್ಣೆ ಜಳಕ ಅಂತ ಮಾಡೋದು. ಸೊ ಹಂಗಾಗಿ ಆಕ್ಚುಲಿ ಏನು birthday ದಿನ ಮಕ್ಕಳಿಗೆ ಹಿಂಗ್ ಪ್ರತಿ ವರ್ಷ ಮಾಡೋದ್ರಲಿಂತ್ರ ರೂಢಿ ಇರುತ್ತೆ ನೋಡ್ರಿ. ಹಂಗಾಗಿ ಅಟ್ಲೀಸ್ಟ್ ಅವ್ರ ಅವತ್ತಿಂದ ಒಂದ್ ದಿನ ಏನೈತಿಲ್ಲ ಸುಮ್ನೆ ಕುತ್ಕೋತಾರ. ಇವಾಗ ಏನೈತಿಲ್ಲ ಜಳಕ ಕಳಿಸಿ ಇಲ್ಲಿಂದ ಆದ್ಮೇಲೆ ಏನೈತಿ ನೋಡ್ರಿ, ಪೂರ್ತಿ ಏನ್ birthday ಸಾಯಂಕಾಲಕ್ಕೆ ಸ್ಟಾರ್ಟ್ ಆಗತ್ತ. ಯಾಕಂದ್ರೆ ಪೂರ್ತಿ ಅಡಿಗೆ ಎದುರು ಗದ್ದಲದೊಳಗೆ ಏನ್ ವಿಡಿಯೋ ಮಾಡೋದಾಗತ್ತಿಲ್ಲ ಗೊತ್ತಿಲ್ಲ ನನಗ. ಪೂರ್ತಿ ವಿಡಿಯೋ ಏನೈತಿ ನೋಡ್ರಿ, ನಾನ್ ನಿಮ್ಗ ಮತ್ತೆ ಸಾಯಂಕಾಲ ಹಾಕ್ತೀನಿ. ಸೊ ಜಳಕ ಮಾಡಿ ನೋಡಿ. ಶಾಪಿಂಗ್ ಎಲ್ಲ ಒಂದಿನ ಮುಂಚೆ ಮುಗ್ದಿದ್ರಲಿಂತ್ರ ಟೆನ್ಷನ್ ಇರ್ಲಿಲ್ಲ ನೋಡ್ರಿ. ಸೊ ಹಂಗಾಗಿ ಅವ್ರ ಅಣ್ಣ ಅವ್ರ ಪಪ್ಪ ಕೇಕ್ ತರಕ್ ಹೊಂಟಾರ. ಆಕ್ಚುಲಿ ಕೇಕ್ ನ ನಾವ್ ಮುಂಚೆನ ಆರ್ಡರ್ ಮಾಡಿದ್ದಿಲ್ಲ, ಯಾಕಂದ್ರೆ ಇಲ್ಲಿ ಮಂಜುನೇಶ್ ಒಳಗ್ ಕೇಕ್ ಏನೈತಿ ನೋಡ್ರಿ ಫ್ರೆಶ್ ಆಗಿ ಸಿಗುತ್ತ. ಸೊ ಹಂಗಾಗಿ ಯಾವ್ದಾದ್ರು ಒಂದು ಸೆಲೆಕ್ಟ್ ಮಾಡಿದ್ರ ಆಯ್ತು ಅಂತ ಹೇಳಿ.
ಸೇಠ್ ನಮಸ್ಕಾರ.
हम्म, नमस्कार सर।
चॉकलेट क्या है? चॉकलेट
चार सौ का है और पाँच सौ का है। नीचे दोनों है, देखो पाँच सौ है।
ये दोनों,
हाँ, ये ऊपर है चार सौ का है।
ये चॉकलेट
ये ये वाला वो एक के जी का आठ सौ का है, ये चार सौ का है।
ये एक ही का है ना?
हाँ।
ये
ಮಮ್ಮಿ ತೋರಿಸ್ತೀನಿ.
हम्म।
रुका
निकाल बाहर।
निकाल।
ಮುಂಚೆನೆ ಏನ್ ಆರ್ಡರ್ ಮಾಡಲ್ ಮಾಡಿರ್ಲಿಲ್ಲ. ಸೊ ಯಾವಾಗ್ಲೂ ನೋಡ್ರಿ ನಾವ್ ಇಲ್ಲೇ ಕೇಕ್ ತಗೊಂಡ್ ಬರ್ತೀವಿ, ಹಂಗಾಗಿ ಆಲ್ಮೋಸ್ಟ್ ಕೇಕ್ ಇದ್ದೇ ಇರುತ್ತೆ, ಫ್ರೆಶ್ ಆಗಿ ಸಿಗುತ್ತೆ ಅಂತ ಹೇಳಿ. ಆ ಇದ್ದಿದ್ರೊಳಗ ಅದ್ರೊಳಗ ಅವನಿಗೆ ಏನೈತಿ ನೋಡ್ರಿ, ಚಾಕ್ಲೇಟ್ ಕೇಕ್ ಅಂದ್ರ ಬಾಳ ಇಷ್ಟ ಆಗ್ತಾವು. ಸೊ ಹಂಗಾಗಿ ಅವನಿಗೆ ಟೆನ್ಷನ್ ಇಲ್ಲ, ಕರ್ಕೊಂಡ ಹೋಗ್ಬೇಕಂತ ಏನಿಲ್ಲ, ಯಾವ್ದಾದ್ರು ಒಂದ್ ಚಾಕ್ಲೇಟ್ ಕೇಕ್ ತಗೊಂಡ್ ಬರ್ತೀನಿ ಅಂತ ಹೇಳಿದ್ರು.
स्पेलिंग बोलो sir.
P R A
P R A
J W A L
J
W A L.
W A L.
ಅವನಿಗೆ ಇಷ್ಟ ಆಗೋ ತರನ ಅದೇನ್ ಚಾಕ್ಲೇಟ್ ಕೇಕ್ ಏನೈತಿ ನೋಡ್ರಿ, ಅದೇ ಏನೈತಲ್ಲ ನಮಗೂ ಇಷ್ಟ ಆಯ್ತು. ಸೊ ಹಂಗಾಗಿ ಅದನ್ನೇ ಎಲ್ಲಾರು ಸೆಲೆಕ್ಟ್ ಮಾಡಿದ್ರು. ಸೊ ಅದನ್ನೇ ತಗೊಂಡ್ ಬರ್ತೀವಿ ಅಂತ ಹೇಳಿದ್ರು, ಓಕೆ ಅಂತ ಹೇಳಿದ್ವಿ. ಸೊ ಫೈನಲಿ ಕೇಕ್ ಏನೈತಿ ನೋಡ್ರಿ, ಆ ಇಷ್ಟಾನು ಆಯ್ತು, ಕೇಕ್ ರೆಡಿ ಆಯ್ತು. ನೋಡ್ರಿ ಇಲ್ಲಿ birthday ಐತೆ ಅಂತ ನಾ ಬಡ್ಕೊಂಡ್ರಾಗ ಇಲ್ಲೇ ಬೋಕಂತಾನ ಅಲ್ಲೇ ಬೋಕಂತಾನ. ಏನೋ ಒಳಗ್ ಏನೈತಲ್ಲ ಬಿರಿಯಾನಿ ಮಾಡ್ಬೇಕಂತ ಜಳದಾಗ ಒದ್ದಾಡ್ ಸಾಯಾಕತ್ತೀನಿ. ಹಿಂಗ birthday ಮಾಡಂದ್ರ ಏನ್ ಮಾಡ್ತಾರ ನಮ್ಮ ಮನ್ಯಾಗ, ಅಲ್ಲೊಬ್ರು ಇಲ್ಲೊಬ್ರು ಅಲ್ಲೊಬ್ರು ಇರ್ತಾರ. ಇಲ್ಲೇ ಮಕ್ಕೊಂದಾನ ನೋಡ್ರಿ, ಚಿಂತಿಲ್ಲಾರ್ದ ಸಂತ್ಯಾಗ ಬಿದ್ದ ಅಂತಾರ ಅಂತ ಇವ ಸಾಕ್ ಸಾಕಾಗ್ ಹೋಗ್ಬಿಡುತ್ತ. ಸಿಂಪಲ್ birthday ಅಂದ್ರ ಮನಿ ಒಳಗ್ ಬಂದಿದ್ರ ಓಕೆ ಅನ್ಸುತ್ತ. ನಾಯಿ ನೋಡಿ ಬುದ್ಧಿ ಕಲಿಬೇಕ ನೋಡಿ. ಇಲ್ಲಿ ಹೇಳ್ತಿದ್ದಂಗ ನಮ್ಮ ಮನ್ಯಾಗ ನನ್ ಮರ್ಯಾದೆ ಕಳಿತಾರ ಅಂತ ಎದ್ದು ಬಂದದ ವಾಪಸ್ ಇನ್ನೂ ಈಗ ಜಸ್ಟ್ ಅಂತ ಹೇಳಿ. birthday ಬಾಯ್ ಅಂದ್ರೆ ಪರಿಚಯ ಇಲ್ಲ, birthday ಮಾಡೋದು ಇದ ಪ್ಲೇಸ್ ಅನ್ಕೊಂಡಾರ. ಏನೇನು ಇಲ್ಲ, ಖಾಲಿ ಖಾಲಿ, ಬೇಜಾರ ಬೇಜಾರಾಗ್ಬಿಡುತ್ತೆ.
ಹ್ಮ್ ಹ್ಮ್
ಬೇರೆ ಅಲ್ಲಿ ಇಲ್ಲಿ birthday ಅಂತ ರೆಡಿ ಮಾಡ್ತಿರ್ತೀವಿ. ಇಲ್ಲಿ ನೋಡಿದ್ರೆ ನಮ್ಮ ಮನ್ಯಾಗ ನಾನು ಒಬ್ಬಾಕೆ ಮಾಡ್ಬೇಕು, ಹೊರಗಡೆನೂ ನಾನು ಒಬ್ಬಾಕೆ ಮಾಡ್ಬೇಕು, ಒಳಗಡೆನೂ ಒಬ್ಬಾಕೆ ಮಾಡ್ಬೇಕು.
ಓಯ್.
ಇಲ್ಲ ಕುಂದ್ರಿ, ನಾ ಅದಕ್ಕಲ್ಲ ಬರ್ತೀನಿ ಮಾಡಾಕ.
Hi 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 hi.
ಇಲ್ಲ ಕುಂದ್ರಿ, mobile ಇತ್ತ ಸಾಕಲ್ಲ, ಮತ್ತೇನ್ ಬೇಕಾಗೈತಿ. ನಾವ್ ಇಲ್ಲಿ birthday ರೆಡಿ ಮಾಡತ್ರ birthday ಬಾಯ್ ನೋಡ್ರಿ ಅವ್ರ ಫ್ರೆಂಡ್ ಜೊತೆ ಹೋಗ್ಯಾನ. ಸೊ ಹಂಗಾಗಿ ಫೋನ್ ಮಾಡಿ ಕೇಳಾತಿದ್.
ಹಾ, ಬರ್ಲಿ ಬರ್ತೀಯ? ಬರ್ ಬರ್ಲಿ ಏನ್ ಬರ್ತೀಯ? ಎಲ್ಲಿದೆ ಇನ್ನ?
ಏ ನಿಂಗೇನ್ ಟೈಮ್ ಟೇಬಲ್ ಏನೇ ಇಲ್ಲೇನ?
ಅನ್ನ ಇದಾಗಿದೆ.
ಎಷ್ಟಕ್ಕೆ ಏಳಕ್ಕೆ ಎಷ್ಟ ಟೈಮ್ ಈಗ? ಎಷ್ಟಕ್ಕೆ ಹೇಳಿದ್ ನಾನು ನಿಂಗೆ? ಏಳಕ್ಕೆ ಬಾ ಅಂತ ಹೇಳಿದ್ನಿಲ್ಲ, ಎಷ್ಟಾಗೈತಿ ಈಗ ಟೈಮ್? ಮತ್ birthday ಮಾಡೋದು ಯಾವಾಗ ಹತ್ತಕ್ಕ?
ಬಲೂನ್ ಬಲೂನ್
ಅದು ಹುಚ್ಚ ಹಿಡ್ದೈತ್ ನೋಡ್, ಬ್ಯಾಡ ಅಂತ ಹೇಳಿ ಹೋಗ್ತಾ ಈಗ. ಅದಿಲ್ಲ ಸರಿ, ಇದೇನ veg biryani. Veg biryani ಮಾಡಾಕ್ ನೋಡ್ರಿ ಇಲ್ಲಿ ಆಲ್ಮೋಸ್ಟ್ ರೈಸ್ ಮಸ್ತ್ ಏನೈತಿಲ್ಲ ಕಾಳ್ ಕಾಳ್. ಆಕ್ಚುಲಿ ಬಾಸುಮತಿ ರೈಸ್ ಏನ ಅದು ಗಮನ ಮಸ್ತ್ ಅನ್ಸುತ್ತೆ, ಗಮ್ ಅನ್ನತ್ತ. ಸೊ ಆಕ್ಚುಲಿ ದಮ್ ಬಿರಿಯಾನಿಗೆ ಲೇಯರ್ ಬೇಕು ನೋಡ್ರಿ. ಹಂಗಾಗಿ ನಾನು ಆಕ್ಚುಲಿ ಬಾಜಿ ಗೀಜಿ ಎಲ್ಲಾ ಹೆಚ್ಚಿಟ್ಕೊಳಾಗ ಏನೋ ತೋರ್ಸಿದ್ದಿಲ್ಲ, ಯಾಕಂದ್ರ ಫುಲ್ ಆ ಕಡೆ ಈ ಕಡೆ ಮಾಡಕ್ ಟೈಮ್ ಆಗತ್ತ ಅಂತ ಹೇಳಿ ಎಲ್ಲಾ ಕುಟ್ ಮಾಡ್ಬೇಕಲ್ರಿ. ಹಂಗಾಗಿ ಬಾಜಿ ಎಲ್ಲಾ ಹೆಚ್ಚ್ ಕೊಟ್ಟಿದ್ರು ನನ್ ಮಕ್ಳು. ಸೊ ಸ್ವಲ್ಪ ಇಷ್ಟತನ ಮಾಡಿ ಇದೆಲ್ಲ ಲೇಯರ್ ಹಾಕಿ ಸ್ವಲ್ಪ ಏನೈತಿಲ್ಲ ಇದನ್ನ ದಮ್ ಕಟ್ಟಿಸ್ಬೇಕು. ಅದಿಷ್ಟ ಆದ್ರೆ ಏನೈತಿಲ್ಲ ಬಿರಿಯಾನಿ ಮಸ್ತ್ ಆಗುತ್ತೆ. ಅದಲ್ಲದೆ ಏನೈತಿಲ್ಲ, ನಮ್ಮ ಮನ್ಯಾಗ ಇದು ಬಿರಿಯಾನಿ ಎಲ್ಲರಿಗೂ ಫೇವ್ರೇಟ್. ಆದ್ರೇನು ಮಾಡಕ್ ಒಂದ ಟೈಮ್ ಹಿಡಿತೈತಿ. ಸೊ ನಾನೆಲ್ಲಾನು ರೆಡಿ ಮಾಡಿ ಇದು ನೋಡ್ರಿ ಏನ್ ಮ್ಯಾರಿನೇಟ್ ಅಂತೀವಲ್ಲ ಹಂಗ್ ಮಾಡಾಕ್ ಇಟ್ ಬಂದಿದ್ದೆ. ಇದು ಎಷ್ಟ್ ಅಷ್ಟೊತ್ತಿಗೆ ರೈಸ್ ರೆಡಿ ಆಯ್ತು. ಸೊ ಇವಾಗ ಏನೈತಿಲ್ಲ, ಇದನ್ನೊಂದ್ ಸ್ವಲ್ಪ ದಮ್ ಗಟ್ಟಿಸ್ಬೇಕು. ಇವಾಗ ಲೇಯರ್ ಹಾಕಕತ್ತೀನಿ ನೋಡ್ರಿ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಆಹಾ.
ಆಕ್ಚುಲಿ ದಮ್ ಬಿರಿಯಾನಿ ಏನ್ ಹಿಂಗ್ ರೀತಿ ಮನ್ಯಾಗ ಮಾಡಿದಾಗ ಯಾವ ಹೋಟೆಲಿಂದಕ್ಕಿಂತ ಏನು ಕಮ್ಮಿ ಇಲ್ಲ ಅನ್ನೋಂಗ್ ಆಗತ್ತೆ ನೋಡ್ರಿ. ಮಸ್ತ್ ಟೇಸ್ಟ್ನು ಬರುತ್ತೆ. ಆಕ್ಚುಲಿ ಇನ್ನೂ ಬಿರಿಯಾನಿ ರೆಡಿ ಆಗಿಲ್ಲ ಅಂದ್ರೆ ನಾವು ವಾಸನೆಗೆ ಅರ್ಧ ಹೊಟ್ಟೆ ತುಂಬಿಡುತ್ತೆ, ಗಮ್ ಅಂತ ಬರುತ್ತೆ. ಆಕ್ಚುಲಿ ಬಿರಿಯಾನಿ ಅಂದ್ರೆ ಒಂದು ಟೇಸ್ಟ್ ಇರುತ್ತೆ, ಬಟ್ ಬಿರಿಯಾನಿ ಒಳಗನ ಏನ್ ಬೇರೆ ಬೇರೆ ತರ ಇರ್ತಾವ ನೋಡ್ರಿ. ಅದ್ರೊಳಗೆ ಇದು ಬಿರಿಯಾನಿ ನಾರ್ಮಲ್ ಬಿರಿಯಾನಿ ಬೇರೆ ಆಗುತ್ತೆ, ದಮ್ ಬಿರಿಯಾನಿ ಏನೈತೆ ನೋಡ್ರಿ ಜಾಸ್ತಿ ಏನು ಟೇಸ್ಟ್ ಭಾಳ ಚೇಂಜ್ ಆಗುತ್ತೆ. ಬಟ್ ನಮ್ಮ ಮನ್ಯಾಗ ಜಾಸ್ತಿ ಇಷ್ಟಪಡೋದು ದಮ್ ಬಿರಿಯಾನಿನ. ಮಾಡ್ಕೊಂಡಿರ್ತೀವಿ ನೋಡ್ರಿ ಬಾಜಿ, ಅದ್ರ ಮೇಲೆ ಲೇಯರ್ ಡಿಸೈಡ್ ಆಗುತ್ತೆ. ನೀವು ಎಷ್ಟಾದ್ರೂ ಹಾಕೋರಿ. ಆಕ್ಚುಲಿ ಏನು ಇದ್ರೊಳಗೆ ಎಷ್ಟು ಟೇಸ್ಟ್ ಆಗಿ ಮಾಡ್ತೀವಿ ಅಂದ್ರೆ ಲಾಸ್ಟಲ್ಲಿ ಏನು ಗಾರ್ನಿಷ್ ಅಂತ ಮಾಡ್ತೀವಿ ನೋಡ್ರಿ, ಇದ್ರ ಮೇಲೆ ಏನು ಏನೈತಲ್ಲ ಬಿರಿಯಾನಿ ವಾವ್ ಅಂತ ಕಾಣಿಸೋದು, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ನನಗಂತ್ರ ಇದು ಲಾಸ್ಟಲ್ಲಿ ಏನು ಎಂಡಿಂಗ್ ಮಾಡ್ತೀವಿ ನೋಡ್ರಿ ಗಾರ್ನಿಷ್, ಭಾಳ ಅಂದ್ರೆ ಭಾಳ ಇಷ್ಟ ಆಗತ್ತೆ. ನೋಡಾಕ ನೋಡ್ರಿ ಎಷ್ಟು ಚಂದ ಕಾಣಿಸುತ್ತೆ. ನಂದು ಜಾಸ್ತಿ ಐತಿ ನೋಡ್ರಿ, ರೈಸ್ನು ಜಾಸ್ತಿ ಐತಿ, ಮತ್ತು ಅದ್ರ ಜೊತೆ ಏನೈತಲ್ಲ ಈ ತರಕಾರಿ ಏನು ಜಾಸ್ತಿ ಏನು ಮಾಡಿದ್ದಿಲ್ಲ. ಇದು ನಾನು ಜಾಸ್ತಿ ಲೇಯರ್ನ ಹಾಕಾಕತ್ತೀನಿ. ಅದಕ್ಕೆ ಹಿಂಗೆ ಪೂರ್ತಿ ತಗೊಂಡಾಗ ಪೂರ್ತಿ ಒಂದೊಂದು ಕಡೆನೂ ಕುತ್ಕೋಬಾರ್ದು ಅಂತ ಹೇಳಿ. ಫೈನಲಿ ನೋಡ್ರಿ ಇದು ಲಾಸ್ಟ್ ಲೇಯರ್ ಎಲ್ಲ ಮುಗಿದೋತ್ ಏನೈತಿಲ್ಲ ರೆಡಿ ಐತಿ. ಇದೊಂದು ಲೇಯರ್ ಹಾಕ್ಬಿಟ್ರ ಏನ್ ದಮ್ ಗಟ್ಸಕ್ ಏನೈತಿಲ್ಲ ರೆಡಿ ಐತಿ. ಒಂಚೂರು ಇಡ್ಲಿ ರೆಡಿ. ಇದು ನೋಡ್ರಿ ಆಕ್ಚುಲಿ ಇವಾಗ ನೀವು ವಿಡಿಯೋ ಫುಲ್ ಲಾಂಗ್ ಆಗುತ್ತೆ, ನೀವು ನಾನು ಎಲ್ಲ ವಿಡಿಯೋ ಒಂದ್ರೊಳಗೆ ಹಾಕ್ಬಿಡ್ತೀನಿ, ಯಾಕಂದ್ರೆ ಶಾಪಿಂಗ್ ಆಗಿರ್ಬೋದು, birthday ಪೂರ್ತಿಯಾಗಿ ಸೆಲೆಬ್ರೇಷನ್. ಸೊ ಈ ರೆಸಿಪಿ ಏನಾದ್ರು ನಿಮ್ಗೆ ಬೇಕಂದ್ರೆ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಸೊ ನಾನು ಏನೈತಿಲ್ಲ ಪೂರ್ತಿ ಏನು ಮಾಡೋ ಬಿರಿಯಾನಿ ನೆಕ್ಸ್ಟ್ ಟೈಮ್ ಮತ್ತೆ ಪೂರ್ತಿಯಾಗಿ ಮಾಡಿ ತೋರಿಸ್ತೀನಿ. ನಂಗೆ ನೋಡ್ರಿ ಆ್ಯಕ್ಚುಲಿ ಯಾರು ಎಷ್ಟೊತ್ತನ ಮಾಡ್ತಾರೋ ಗೊತ್ತಿಲ್ಲ, ನನಗಂತೂ ಸಿಕ್ಕಾಪಟ್ಟೆ ಟೈಮ್ ಬೇಕು, ಯಾಕಂದ್ರೆ ಎರಡು ಮೂರು ತಾಸು ಆಗತ್ತೆ. ಒಬ್ಬೊಬ್ರು ಅಂತಿರ್ತಾರ, ಒಬ್ಬೊಬ್ರ ಟೇಸ್ಟ್ ಒಂದೊಂದ್ ಥರ ನೋಡ್ರಿ ಬಿರಿಯಾನಿ. ಅದ್ರೊಳಗೆ ಏನಿರುತ್ತ ಅಷ್ಟು ಟೈಮ್ ತಗೊಂತಾರ, ಇಷ್ಟು ಟೈಮ್ ತಗೊಂತಾರ. ಇನ್ನೊಂದ್ ಸ್ವಲ್ಪ ಜನ ಕೆಲವ್ರದ್ದು ಮೈಂಡ್ ಇರುತ್ತೆ ಏನಂದ್ರ ಜಾಸ್ತಿ ಎಣ್ಣೆ ಆದ್ರೆ ಟೇಸ್ಟ್ ಆಗತ್ತ, ಇನ್ನೊಂದ್ ಸ್ವಲ್ಪ ಜನ ಹಂಗೆ ಇರ್ತಾರ, ಒಂದ್ ಸ್ವಲ್ಪ ಜನ ಮಸಾಲೆ ಹಾಕಿದ್ರೆ ಟೇಸ್ಟ್ ಆಗತ್ತಂತ. ಬಟ್ ಅಡ್ಗೆ ಮಾಡೋದ್ರೊಳಗ ಮೇನ್ ಬೇಕಾಗಿರೋದು ಏನೈತಿ ನೋಡ್ರಿ ಟೈಮು. ಯಾಕಂದ್ರೆ ಯಾವ ಅಡ್ಗಿಗೆ ಎಷ್ಟೊತ್ತು ಬೇಯಿಸ್ಬೇಕು ಅನ್ನೋದು ಒಂದ್ ತಿಳ್ಕೊಂಡ್ಬಿಟ್ರ ಅಡ್ಗೆ ಅನ್ನೋದೇನ್ ನೋಡ್ರಿ ಟೇಸ್ಟ್ ಆಗೇ ಬಂದಿರುತ್ತ. ನೋಡ್ರಿ ಇದಿಷ್ಟ ಇದ್ರ ರೆಡಿ ಆಯ್ತು. ಆ ಇಷ್ಟಕ್ಕೆ ಇದನ್ನೇನು ಒಂಚೂರು ಲೇಯರ್ ರೆಡಿ ಮಾಡಿ ಇನ್ನೇನು ಇದು ಮಾಡೋದು ಅದು ಡೋರ್ ಹಾಕಿ.
ಸ್ವಲ್ಪ ಏನ್ ತುಪ್ಪ ಬೇಕಾಗತ್ತೆ ನೋಡ್ರಿ. ಆಕ್ಚುಲಿ ಇದು ಏನೈತಿ ನೋಡ್ರಿ, ಯಾವ್ದೇ ಡಾಲ್ಡಾ ಅಲ್ಲ, ಅಂಗಡಿ ತುಪ್ಪ ಅಲ್ಲ, ಆಕ್ಚುಲಿ ಇದು ಆಕಳ ತುಪ್ಪ. ಏ ತುಪ್ಪ ನೀವು ಅನ್ಕೋತಿರ್ಬೇಕು ಅವಾಗಿನ ತುಪ್ಪ ಹಾಕಕತ್ತಾರ ಅಂತೇಳಿ. ಬಿರಿಯಾನಿ ಒಳಗ್ ಮೇನ್ ಅಂದ್ರೆ ತುಪ್ಪನೇ ಇರುತ್ತೆ. ಬಟ್ ಏನೈತಲ್ಲ ಕರೆಕ್ಟ್ ಆಗಿ ಏನು ಪ್ಯೂರ್ ತುಪ್ಪ ಅಂತ ಏನ್ ಹೇಳ್ತೀವಿ ನೋಡ್ರಿ, ಅದಿದ್ರ ಮಾತ್ರ ಹಾಕ್ರಿ. ಯಾಕಂದ್ರ ಇವಾಗಿನ ತುಪ್ಪ ಎಲ್ಲ ಏನ್ ಯಾವ್ಯಾವ್ದು ಕರೆಕ್ಟ್ ಆಗಿ ರುಚಿ ಇರುತ್ತೆ, ಟೇಸ್ಟ್ ಹೆಂಗಿರುತ್ತೋ ಗೊತ್ತಿಲ್ಲ. ಬಟ್ ಆದ್ರ ಅದ್ ಏನೈತಿ ನೋಡ್ರಿ ಕರೆಕ್ಟ್ ಆಗಿ ಹಾಕೋದಂತ ಗೊತ್ತಾಗಲ್ಲ. ಸೊ ಹಂಗಾಗಿ ಫೈನಲಿ ಏನ್ ನೋಡ್ರಿ, ಯಾರ್ ಏನ್ ಅನ್ಕೋತಾರ ಗೊತ್ತಿಲ್ಲ, ಅವ್ರವ್ರ ಟೇಸ್ಟ್ ಅವ್ರವ್ರಿಗೆ. ಬಟ್ ನಾನು ಹೇಳೋದಂದ್ರ ಅಡ್ಗೆ ಎಲ್ಲಾನು ಕರೆಕ್ಟಾಗಿ ಬರ್ಬೇಕಂದ್ರ ಮೇನ್ ಅದ ಏನ್ ಯಾವ್ದು ಬೇಯಿಸ್ತೀವಿ ನಾವು ಅಡ್ಗಿ ಬೇಯ್ಸೋಕ್ ಸ್ವಲ್ಪ ಟೈಮ್ ಬೇಕಾಗತ್ತ. ನಂಗೂ ಸುಮಾರು ಜನ ಅಂತಾರ, ಬಟ್ ನನ್ನ ಅಡ್ಗೆ ಸುಮಾರು ಜನ ಇಷ್ಟಾನು ಪಡ್ತಾರ. ಇಷ್ಟ ಪಡೋರು ಸ್ವಲ್ಪ ಜನದೊಳಗ ಅನ್ನೋದು ಜಾಸ್ತಿ ಜನ ಅಂತಾರ, ಎಷ್ಟೊಂದ್ ಟೈಮ್ ತಗೊಂತಾಳ ಅಂತೇಳಿ. ಬಟ್ ಯಾರು ಏನಂತ ನೋಡ್ರಿ ಅನ್ನೋರಲ್ಲಿ ಪೂರ್ತಿಯಾಗಿ ರೆಡಿ ಐತೆ ನೋಡ್ರಿ, ಭಾಳ ಚೆನ್ನಾಗೈತಿ. ಇಷ್ಟೆಲ್ಲ ಚೆನ್ನಾಗೈತಿ ಬಿರಿಯಾನಿ ನೋಡಿದ್ಮೇಲೆ ನನಗೆ ಅನ್ಸುತ್ತೆ ನಿಮ್ಗೆ ಇಷ್ಟ ಆಗೇ ಆಗತ್ತಂತ. ಬಟ್ ಅಡ್ಗಿದ್ ಏನೈತಿ ನೋಡ್ರಿ, ನೀವು ಬಿರಿಯಾನಿ ಇಷ್ಟ ಆಗೈತಿ ಅಂತ ನನಗೂ ಏನಾದ್ರು ರೆಸಿಪಿ ಬೇಕಂತ ಹೇಳಿದ್ರ, ನಂದು ಆಕ್ಚುಲಿ ಇನ್ನೊಂದು ಅಡ್ಗಿ ಚಾನಲ್ ಐತಿ ನೋಡ್ರಿ, ಆಹಾರವೇ ಆರೋಗ್ಯ ಅಂತೇಳಿ. ನಂದು ರೆಸಿಪಿ ಎಲ್ಲ ಏನೈತಿ ನೋಡ್ರಿ ಅದ್ರೊಳಗೆ ಇರುತ್ತೆ. ಬಟ್ ನಾನು ಇನ್ನೂ ಬಿರಿಯಾನಿ ವಿಡಿಯೋ ಏನೂ ಹಾಕಿಲ್ಲ. ಸೊ ನಿಮಗೆ ಯಾರಿಗಾದ್ರೂ ಇಷ್ಟ ಆದ್ರ ಇಷ್ಟ ಆಗತ್ತಂತ ಗೊತ್ತು, ಕಮೆಂಟ್ ಒಳಗೆ ತಿಳಿಸ್ರಿ, ರೆಸಿಪಿ ತೋರಿಸ್ತೀನಿ ಅದ್ರೊಳಗ. ಇದ್ರ ಮೇಲೆ ಹಾಕಾಕ ಇಲ್ಲಿ ಒಂದು ಫುಲ್ ಟೈಟ್ ಆಗ್ಬೇಕಿದೆ, ಯಾಕಂದ್ರೆ ಇದು ದಮ್ ಗಟ್ಟಿಸ್ತೀವಿ ಅಂತ ಏನ್ ಹೇಳ್ತೀವಿ ನೋಡ್ರಿ, ಫೈನಲ್ ಟೇಜ್ ಇದು ಒಂದ ದಮ್ ದಮ್ ಗಟ್ಟಿಸ್ಬೇಕಾದ್ರ. ಬಟ್ ಇದಕ್ಕ ನೀವು ಒಂದ್ ಟೈಟ್ ಆಗಿ ಒಂಚೂರು ಇಲ್ಲಿ ರೌಂಡ್ ಆಗಿ ಏನೈತಿಲ್ಲ, ಇದು ಗೋಧಿ ಹಿಟ್ಟು ಇಟ್ಬಿಟ್ಟು ಒಂದ್ ಟೈಟ್ ಏನಾದ್ರು ಮುಚ್ಚಿದ್ರು ಓಕೆ, ಇಲ್ಲಾಂದ್ರ ಬಟ್ಟಿ ಇಟ್ಬಿಟ್ಟು ಅದ್ರ ಮೇಲೆ ಒಜ್ಜಿಯಾಗಿ ಒಂದ್ ಏನಾದ್ರು ಕಲ್ಲು ಇಟ್ಬಿಟ್ರು ಓಕೆ. ಎರಡು ಇಲ್ಲ ಅಂತಂದ್ರೆ ಆಕ್ಚುಲಿ ಬೇಕಾಗಿ ಒಂದ್ ಫಾಯಿಲ್ ಪೇಪರ್ ಹಾಕಿ ಇದು ಮಾಡಿದ್ರ ಮುಗಿತೈತಿ. ಬಟ್ ಈ ರೀತಿ ನೋಡ್ರಿ ಫಾಯಿಲ್ ಪೇಪರ್ ಇತ್ತಂದ್ರ ನಂದೆಲ್ಲ ಇದು ರೋಲ್ ಖರಾಬ್ ಆಗಿತ್ತು. ಸೊ ನಾನು ಇವಾಗ ಹಿಂಗೆ ಕವರ್ ಮಾಡ್ತೀನಿ. ಬಟ್ ಕೆಲವೊಂದ್ಸರಿ ಫಾಯಿಲ್ ಪೇಪರ್ ಇರಂಗಿಲ್ಲ ನೋಡ್ರಿ, ಹಂಗಾಗಿ ಫಾಯಿಲ್ ಪೇಪರ್ ಇದ್ರೆ ಬಿರಿಯಾನಿ ರೆಡಿ ಆಗ್ಬೇಕಂತೇನಿಲ್ಲ. ಫೈನಲಿ ನೋಡ್ರಿ ಎಲ್ಲ ಮುಗೀತಿದ್ರು ಟಾಪಿಂಗ್. ಇವಾಗ ಏನೈತಿಲ್ಲ ದಮ್ ಬಿರಿಯಾನಿ ಅಂತ ಹೇಳ್ತೀವಿ ನೋಡ್ರಿ, ಏನು ದಮ್ ಬಿರಿಯಾನಿಗೆ ದಮ್ ಗಟ್ಟಿಸ್ಬೇಕಾದ್ರ ಆಕ್ಚುಲಿ ಒಲಿ ಮ್ಯಾಗ ಮಾಡಿದ್ರೆ ಏನ್ ಪ್ರಾಬ್ಲಮ್ ಇಲ್ಲ. ಒಂದ್ ಇಡ್ಲಿ ಏನ್ ಇರ್ತದೆ ನೋಡ್ರಿ, ಅದು ಹೊಗ್ಗಿಗೆ ಅದು ವಾಸನೆ ಮಸ್ತ್ ಬಂದಿರುತ್ತೆ. ಬಟ್ ಇವಾಗ ನಮ್ದು ಏನೇ ಗ್ಯಾಸ್ ಮೇಲೆ ರೆಡಿ ಮಾಡಿ ನಾನು, ಹಂಗಾಗಿ ಒಂಚೂರು ದಮ್ ಗಟ್ಟಿಸ್ಬೇಕು. ಒಂಚೂರು ಇಡ್ಲಿ ಏನೈತಿ ನೋಡ್ರಿ ಹಾಕ್ಬಿಟ್ಟು ದಮ್ ಗಟ್ಟಿಸ್ಬಿಟ್ರೆ ಮುಗಿದು ಹೋತು. ಈ ರೀತಿ ಏನ್ ನೋಡ್ರಿ ಇಡ್ಲಿ ಇರುತ್ತಲ್ಲ, ಸ್ವಲ್ಪ ಇಡ್ಲಿ ತಗೊಂಡು ಮನ್ಯಾಗ ಅದ್ರೊಳಗ ಏನ್ ಇಡ್ಲಿ ನಮಗ ದೇವ್ರಿಗೆ ದೀಪ ಹಾಕಕಂತ್ರ ಇದ್ದೇ ಇರ್ತಾವ, ಬೇಕೇ ಬೇಕು ನೋಡ್ರಿ. ಈ ತರ ಮಾಡ್ಕೊಂಡ್ಬಿಟ್ಟಿವಿ. ಆ ಒಂದ್ ದಮ್ ಬಿರಿಯಾನಿಗೆ ಲಾಸ್ಟಿಗೆ ಸ್ಮೆಲ್ ವಾಸನೆ ಚಂದ ಬರ್ಬೇಕಂದ್ರ ಇದ ಮೇನ್ ಅಂತೇಳಿ ಅಂದ್ರ ಲಾಸ್ಟಿಗೆ ಏನ್ ಹಾಕ್ತೀವಿ ನೋಡ್ರಿ ಮೇಲೆ ಅದ ಸ್ವಲ್ಪ ಇದಾದ್ಮೇಲೆ ಒಂಚೂರು ತುಪ್ಪ ಹಾಕ್ಬೇಕಾಗತ್ ನೋಡ್ರಿ. ಒಂದ್ ಅರ್ಧ ಸ್ಪೂನ್ ಅಷ್ಟು ತುಪ್ಪ ಹಾಕ್ಬೇಕು ನೋಡ್ರಿ. ಇವಾಗ ಏನಿದೆ ಏನು ಒಂದ್ಸಲ ಹೊಗ್ಗಿ ಇಷ್ಟ ಆದ್ಮೇಲೆ ನಾನು ಇಲ್ಲಿ ಫಾಯಿಲ್ ಪೇಪರ್ನ ಯೂಸ್ ಮಾಡತ್ತೀನಿ. ಇದನ್ನ ಫುಲ್ ಪೂರ್ತಿಯಾಗಿ ಕವರ್ ಮಾಡ್ಬಿಡ್ಬೇಕು.
ನಿಮ್ಗೆ ಎಕ್ಸ್ಟ್ರಾ ಪೇಪರ್ ಬೇಕಂದ್ರ ಇಲ್ಲಿ ನಂಗೆ ಒಂಚೂರು ನೋಡ್ರಿ ಕವರ್ ಐತಿ, ಇಲ್ಲೊಂದ್ ಚೂರ್ ಬೇಕಾಗೈತಿ. ಹಂಗಾಗಿ ಎಕ್ಸ್ಟ್ರಾ ಬೇಕಾದ್ರೆ ಒಂಚೂರು ಇನ್ನೊಂದ್ ಚೂರು ಕವರ್ ಮಾಡ್ಕೊರಿ, ನೋ ಪ್ರಾಬ್ಲಮ್. ಯಾಕಂದ್ರೆ ಎಕ್ಸ್ಟ್ರಾ ಬೇಕಂದ್ರೆ ನಡಿತೈತಿ, ಅದು ಏನ್ ಪ್ರಾಬ್ಲಮ್ ಆಗಲ್ಲ. ಇದೇನೈತೆ ನೋಡ್ರಿ, ಆಕ್ಚುಲಿ ಇವಾಗ ಇನ್ನೂ ಬೇಯಿಸ್ಬೇಕಿತ್ತು, ಇಷ್ಟೇ ಮುಗ್ದಿಲ್ಲ, ಎಲ್ಲ ರೆಡಿ ಆಗಿರಲ್ಲ. ಇದು ಆಕ್ಚುಲಿ ಇನ್ನೂ ಒಂದು ಟ್ವೆಂಟಿ ಮಿನಿಟ್ ಆದ್ರೂ ಬೇಯಬೇಕು. ನಿಮ್ಗೆ ಆಲ್ಮೋಸ್ಟ್ ಇಲ್ಲಿ ಕಾಣಿಸ್ತಿರ್ಬೋದು, ಇದೇನು ಆಲ್ರೆಡಿ ಏನೈತೆ ನೋಡ್ರಿ, ಫಾಯಿಲ್ ಪೇಪರ್ ಹಿಂಗ್ ಉಬ್ಬಾಕತೈತಿ. ಸೊ ಇದೆಲ್ಲ ಪೂರ್ತಿ ಹಿಂಗ್ ಬಂದಿರತ್ತ. ಸೊ ಇವಾಗ ಚಲೋ ಇನ್ನ ಇದನ್ನು ಗ್ಯಾಸ್ ಮೇಲೆ ಇಟ್ಟು ಇನ್ನೊಂದು ಇಪ್ಪತ್ತು ನಿಮಿಷ ಆರಾಮ್ ಬೇಯಿಸ್ಬಿಟ್ರ ಏನೈತೆ ನೋಡ್ರಿ, ಇವತ್ತು ನಮ್ದು ಮಸ್ತ್ ವೆಜ್ ದಮ್ ಬಿರಿಯಾನಿ ರೆಡಿ ಆಗ್ಬಿಡುತ್ತ. ಸೊ ಇದು ಆ ಸೈಡ್ ಬೇಯ್ಲಿ, ನಾವು ಈ ಸೈಡ್ birthday ಮಾಡೋಣ birthday ಮಾಡೋಣ.
Happy birthday to you, a single.
Happy birthday to you. Happy birthday to you. Happy birthday, Prajwal. Happy birthday to you. May the good God bless you. May the good God bless you. May the birthday, happy birthday, happy birthday, dear Prajwal. ಕಪಡೆ.
Finally birthday ಏನ್ ನೋಡ್ರಿ ಸ್ಟಾರ್ಟ್ ಆಯ್ತು. ಹಂಗು ಹಿಂಗು ಅನ್ಕೊಂಡು ಎಲ್ಲ ಅಡಿಗೆ ಎಲ್ಲ ರೆಡಿ ಮಾಡಿ birthday ಬಾಯ್ನು ಬಂದ. ಸೊ ರೆಡಿ ಮಾಡಿದ್ವಿ. ಆಕ್ಚುಲಿ ಅವನಿಗೆ ಈ ವರ್ಷ ಪ್ರತಿ ವರ್ಷ ಅವ್ನ birthday ಏನ್ ಸಣ್ಣ ವಯಸ್ಸಿನಾಗಿದ್ದಾನು ಫುಲ್ ಗ್ರ್ಯಾಂಡ್ ಆಗಿ ಮಾಡ್ಕೊಂಡ್ ಬರ್ತಿದ್ವಿ. ಬಟ್ ಈ ವರ್ಷ ಅವ ಹೇಳಿದ ನಂಗೆ ಏನು ಗ್ರ್ಯಾಂಡ್ ಆಗಿ ಬೇಡ, ಸಿಂಪಲ್ ಆಗಿ ಮಾಡಂತ. ನಮ್ಗೂ ಒಂದ್ ಆಸೆ ಐತೆ, ಅವ್ರು ಎಲ್ಲಿವರೆಗೂ ಗ್ರ್ಯಾಂಡ್ ಆಗಿ ಮಾಡಂತಾರ ಅಲ್ಲಿವರೆಗೂ ಮಾಡ್ಬೇಕಂತ. ಸೊ ಅವ ಹೇಳ್ದಂಗ ಸುಮ್ನೆ ಸ್ವಲ್ಪ ಬಲೂನ್ ಮನಿಯೊಳಗಿದ್ದು ಅಂತ ಅನ್ಸಿತ್ತು. ಪೂರ್ತಿ ಅವ ಏನ್ ಹೇಳ್ಯಾನ ಸಿಂಪಲ್ ಆಗಿ ಹಂಗೆ birthday ಮಾಡಾತ್ತೀವಿ.
ಲೋಕದ ಸುಖವೆಲ್ಲ ನಿನಗಾಗಿ ಮುಡಿಪಿರಲಿ.
ಆಕ್ಚುಲಿ birthday ಅಂದ್ಮೇಲೆ ಕೆಲ ಗಿಫ್ಟ್ ಅಂತ ಇದ್ದೇ ಇರ್ತ ನೋಡ್ರಿ. ಆ ಈ ಸರಿ ಏನೈತಲ್ಲ ಅವ್ನ್ birthday ಗೆ ಯಾವ ಗಿಫ್ಟ್ ಬಂದಿಲ್ಲ. ಯಾಕಂದ್ರೆ ಯಾವ ಗಿಫ್ಟ್ ಏನ್ ಆರ್ಡರ್ ಮಾಡಿವಿ ಒಂದು ಅವ್ನ್ ಡೇಟಿಗೆ ಕರೆಕ್ಟ್ ಆಗಿ ಬರ್ಲೇ ಇಲ್ಲ. ಸೊ ಪರವಾಗಿಲ್ಲ, ಅವಂದೇ ಗಿಫ್ಟ್ ಎಲ್ಲ ಲೇಟ್ ಆಗಿ ಬಂದ್ರು ಅವನಿಗೆ ಕೊಡೋಕಾಗತ್ತ ಅಂತೇಳಿ. ಸೊ birthday ಟೈಮ್ನಾಗ ಯಾವ್ದೇ ಗಿಫ್ಟ್ ಏನೈತ್ ನೋಡ್ರಿ ಕೊಡಾಕ್ ಆಗ್ಲಿಲ್ಲ ನಮಗ.
ಒಂದಿಷ್ಟು ಚಿಂತೆ ಬಾರದಂಗೆ, ಕಣ್ಣೀರು ಕಷ್ಟ ಇಲ್ಲದಂತೆ ನನ್ನ ತಮ್ಮ ಮುಂದೆ ಬರ.
ಸಿಂಪಲ್ ಅಂದ್ರೆ ಪೂರ್ತಿ ಸಿಂಪಲ್ ನಮಗೆ ಅನ್ಸಾಕತೈತಿ ನಾವೇ birthday ಮಾಡಿದ್ದೆ ಅಂತ. ಯಾಕಂದ್ರ ಪ್ರತಿ ವರ್ಷ ಅದು ಇದು ಅದು ಇದು ಅನ್ಕೊಂಡ್ ಸಿಕ್ಕಾಪಟ್ಟೆ ಗದ್ಲ ಅನ್ಕೊಂಡ್ ಮಾಡ್ತಿದ್ವಿ. ಬಟ್ ಈ ವರ್ಷ ಫೈನಲಿ ಅವನಿಗೊಂದ್ ತೃಪ್ತಿ ಆಯ್ತ್ ನೋಡ್ರಿ. ಯಾಕಂದ್ರ ಅವನೇ ಮಕ್ಕಳ ಬಾಯಲ್ಲಿ ಬರ್ಲಿ ಅಂತ ಕಾಯಕತ್ತಿದ್ವಿ, ಅವನೇ ಹೇಳಿದ ಸಿಂಪಲ್ ಆಗಿ ಮಾಡ್ಲಿ ಅಂತೇಳಿ. ಸೊ ಹಂಗಾಗಿ ಸಿಂಪಲ್ ಆಗಿ ಮಾಡಾತ್ತೀವಿ. ಬಟ್ ಏನೋ simple birthday ಅಂದ್ರೆ ತಾಯಿಗಳಿಗೆ ಏನೈತ್ ನೋಡ್ರಿ, ಮಕ್ಕಳದ ಅದೊಂದ್ ಖುಷಿ ಇದ್ದೇ ಇರುತ್ತೆ ನೋಡ್ರಿ. birthday ಅಂದ್ರನ ನಮ್ಗಂತ್ರ ಅದ್ರೊಳಗ್ ನನಗ ಹೇಳ್ಬೇಕಂದ್ರ birthday ಅಂದ್ರ ಒಂಥರ ಖುಷಿ, ಹಬ್ಬ ಬಂದಂಗ ಅನಸ್ತಿರುತ್ತ. ಮಕ್ಕಳ ಖುಷಿ ಮುಂದ ಯಾವ್ದು ಏನ್ ದೊಡ್ಡದ್ ಅನ್ಸಂಗಿಲ್ಲ. ಸೊ ಹಂಗಾಗಿ ಆಕ್ಚುಲಿ ಈ ವರ್ಷ ನಮ್ದು ಔಟ್ ಸೈಡ್ ಇತ್ತು birthday ಮಾಡೋದು. ಅವ ಹೇಳಿದ ಸಿಂಪಲ್ ಆಗಿ ಮಾಡೋದೈತಲ್ಲ, ಅದಕ್ಕೆ ಇಲ್ಲೇ ಮುಗಿಸ್ಬಿಡೋಣ ಅಂತ. ಸೊ ಹಂಗಾಗಿ ಸಿಂಪಲ್ ಆಗಿ birthday ಇಲ್ಲೇ ಮಾಡಿದ್ವಿ. ಫೈನಲಿ ನೋಡ್ರಿ birthday ಮುಗೀತು, ಊಟ ಸ್ಟಾರ್ಟ್ ಆಯ್ತು.
ನಮ್ದು ಏನೈತಲ್ಲ ಇಷ್ಟೇ ಇಷ್ಟ. birthday ಬಾಯ್ ಹೋದವ ಹೊರಗ್ ಅಡ್ಡಾಡಕ್ ಅಂತ ಹೇಳಿ. ಸೊ ಎಷ್ಟ್ ಜನ ಅಷ್ಟೇ. ಆಕ್ಚುಲಿ ಗುಂಡನ್ ಹೊರಗ್ ಹಾಕಿವಿ, ಅವ್ನಿಗೆ ಆಮೇಲೆ ಊಟ ಹಾಕಿದ್ರ ಆತ್ ಅಂತ ಹೇಳಿ. ಇಷ್ಟ ಇವಾಗ ಏನ್ ನಮ್ದು ಊಟ ಕಂಪ್ಲೀಟ್ ಆತ ಮುಗೀತ್ ನಮ್ದು ಏನಿಲ್ಲ birthday ಸ್ಮಾಲ್ birthday ಅಂತ ಹೇಳಿ.
ಏನೇ ಐತ್ಲಪ್ಪ ಹೆಸರು?
birthday ಹೆಂಗಾತ? birthday ಹೆಂಗಾತ?
ಏ ಮಸ್ತ್ ಆಗೈತಲ್ರಿ.
ಮೊಹಮ್ಮದ ಇರ್ಬೇಕು.
ಏನೇ ಐತಿ?
ಊಟ ಬಿರಿಯಾನಿ
ಊಟನೂ ಮಸ್ತ್ ಆಗೈತ್ರಿ.
ಅದ ಏನೇ ಐತ?
ಹೆಂಗಾಗಿತ್ತು?
ಏ ಮಸ್ತ್ ಆಗೈತ್ರಿ.
ಕರೆ ಅನ್ನ.
ಕರೆನ ಅಂತೀವ್ರಿ,
ಹಂಗ ಏನು
ಹ್ಮ್.
ಸುಳ್ಳು ಅನ್ನಲ್ರಿ.
ಹಂಗ ಏನೇ ಮೊಹಮ್ಮದ್ ಏನೇ ಐತು ಐತು ಭಾಳ ಲಫಡ ಮಾಡ್ತಾನ.
ಅಮ್ಮಗ ಹೋಗಿ ಕೆಲ್ಸ ಮಾಡಿ ಬಂದಿ,
ಮೊಹಮ್ಮದ ಕಾಮರ್ಸ್ ಇದ್ದಂಗ ಅದಾನ.
ಹ್ಮ್ ಕಾಲ್ ಸೌಂಡ್ ಬಂದ ರೊಕ್ಕ ಕೊಟ್ಲ.
ಎಲ್ಲ ಗೊತ್ತಿಲ್ಲ.
ರೊಕ್ಕ ಕೊಟ್ಲ?
ಸಾವಿರ ರೂಪಾಯಿ.
ಇದು ಈ ವರ್ಷ ಅದಾನ, ಈ ವರ್ಷ ಬಂದಾನ ಇಲ್ಲ.
ಬೇಡ ಅಂತ ಹೇಳ್ಬೇಕಿಲ್ಲ?
ಈ ವರ್ಷ.
ಬ್ಯಾಡ ಅನ್ನ ಅರ್ಬಿ ತಗೋ.
ಹ್ಮ್ ಲೆವೆಂತ್ ಅದಾನ, ಲೆವೆಂತ್ ಕಾಮರ್ಸ್.
ಹೆಂಗ ದೊಡ್ಡವಾಗಿನಮ್ಮ ಬೇಡ ಅಂತ ಹೇಳ್ಬೇಕಿಲ್ಲ?
ಅದೇ ಸಲ ನಾನು ಇದು ಮಾಡ್ಯಾನ.
ಅರ್ಬಿ ತಗೋ.
ಆಡ್ಸಕ್ ಬರ್ತಾನ, ಹಿಂಗ್ ನೋಡ್ತೀನಿ ಅವನ್ನ.
ಖುಷಿ ಆತಿಲ್ಲ birthday ಮಾಡಿ?
ಹೋಗ್ಬಿಡ್ತಾನ.
ಖುಷಿ ಖುಷಿ ಖುಷಿ.
ಹಲೋ,
ಬಾಯ್ ಅಂತ ಹೇಳ್ರಿ.
ಬರಾಕತ್ತಿ.
ನಮಸ್ಕಾರ.
ನೋಡಿದ್ರೆಲ್ಲ birthday ಇಡೆ. ಈ birthday ವಿಡಿಯೋ ನಿಮಗೆ ಏನಾದ್ರೂ ಇಷ್ಟ ಆಗಿದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. Thanks for watching.